ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದೊಂದು ವಿದ್ಯಾರ್ಥಿ ಸ್ನೇಹಿ ವಿಡಿಯೋ. ಹಲವಾರು ಜನ ವಿದ್ಯಾರ್ಥಿಗಳು ಈಗ ಆಲ್ರೆಡಿ PUCಯನ್ನು ಮುಗಿಸ್ಕೊಂಡು ಡಿಗ್ರಿಗೆ, SLC ಮುಗಿಸ್ಕೊಂಡು PUCಗೆ ಬೆಂಗಳೂರಿನ ಕಡೆ ಮುಖ ಮಾಡಿರ್ತೀರ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳಿಗೆ ಹೋಗ್ತೀರ. ಕಾರಣ ಇಷ್ಟೇ, ಅತ್ಯುತ್ತಮವಾದಂಥ ಒಂದು ಶಿಕ್ಷಣ ಬೇಕು, ಒಳ್ಳೆ ಕಾಲೇಜ್ಗಳ ಪ್ರವೇಶಾತಿ ಬೇಕು ಅಂತೇಳಿ ತುಂಬ ಜನ ಈಗ ಹೋಗಿರ್ತೀರ. ಎಸ್ಪೆಷಲಿ PUCಯನ್ನು ಮುಗಿಸ್ಕೊಂಡು ಡಿಗ್ರಿ, ಎಸ್ಪೆಷಲಿ ಇಂಜಿನಿಯರಿಂಗ್ ಆಗಿರ್ಬೋದು, ಬೇರೆ ಬೇರೆ ನಾರ್ಮಲ್ BA, BSc, BCom ಓದೋದಕ್ಕೆ ಅಥವಾ ಮಾಸ್ಟರ್ಸ್ ಮಾಡೋದವ್ರು ಕೆಲವರು MBA ಅಥವಾ ಇನ್ನೇನಕ್ಕೂ ಬಂದಿರ್ತೀರ. ದಯವಿಟ್ಟು ಬೆಂಗಳೂರಿನಂಥ ನಗರಗಳಿಗೆ ಬಂದಾಗ ನೇರ ನೇರವಾಗಿ ಹೋಗಿ PGಗಳು ಅಥವಾ ಇನ್ನೇನು ಎಕ್ಸ್ಪೆನ್ಸಿವ್ ಇರುವಂಥ ಕಡೆ ದಯವಿಟ್ಟು ಹಾಸ್ಟೆಲ್ಸ್ಗಳು ತೆಗೆದುಕೊಳ್ಳೋದಕ್ಕಿಂತ ಬೆಟರ್ ಒಂದು ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಕಮ್ಯುನಿಟಿ ಹಾಸ್ಟೆಲ್ಗಳನ್ನು ನೀವು ಆಲ್ಮೋಸ್ಟು ಸ್ವಲ್ಪ ಹುಡುಕಿ ಆ್ಯಂಡ್ ಕಮ್ಯುನಿಟಿ ಹಾಸ್ಟೆಲ್ಗಳಿಗೆ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಕಾರಣ ಬೆಂಗಳೂರಲ್ಲಿ ಕಮ್ಯುನಿಟಿ ಹಾಸ್ಟೆಲ್ಗಳಿಗೆ ಬರ ಇಲ್ಲ, ಮೋರ್ ದೆನ್ 100ಕ್ಕೂ ಹೆಚ್ಚು ಕಮ್ಯುನಿಟಿ ಹಾಸ್ಟೆಲ್ಗಳಿದೆ ನನಗಿರೋ ಮಾಹಿತಿ ಪ್ರಕಾರ. ನಿಮಗೆ ನಾನು ತುಂಬ ಜನರಿಗೆ ನಾನು ಆಲ್ರೆಡಿ ಕಳೆದ ಬಾರಿ ಡಿಗ್ರಿ ಅಥವಾ ಇನ್ನೇನಕ್ಕೂ ಅಡ್ಮಿಷನ್ ಬಂದಾಗ ತುಂಬ ಜನರಿಗೆ ನಾನು ಕೆಲವು ಸಜೆಸ್ಟ್ ಮಾಡಿ ಹಾಸ್ಟೆಲ್ಗಳಿಗೆ ಕಳಿಸಿದ್ದೀನಿ. ಕಾರಣ ಇಷ್ಟೇ, ಫ್ರೀಯಾಗಿ ನಿಮಗೊಂದು ಫೆಸಿಲಿಟಿ ಕೊಡ್ತಾರೆ. ಯಾಕೆ ಅಲ್ಲಿ ಇಲ್ಲಿ ಹೋಗಿ ನೀವು ತಿಂಗಳಿಗೆ 6-7 ಸಾವಿರ 10 ಸಾವಿರದವರೆಗೂ ಎಕ್ಸ್ಪೆನ್ಸ್ ಮಾಡಿ, ಕೆಲವ್ರದ್ದು ಆರ್ಥಿಕ ಸ್ಥಿತಿಗತಿ ಹೇಗಿರುತ್ತೆ ಅಂತಂದರೆ ಬರೀ ಕಾಲೇಜ್ ಅಡ್ಮಿಷನ್ ತೆಗೆದುಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಆಗಿರುತ್ತೆ. ಇನ್ನು ಅವ್ರ ಹಾಸ್ಟ್ಲು ಇಲ್ಲಿನ ಈ ಬೆಂಗಳೂರು ಎಸ್ಪೆಷಲಿ ಈಗ ಎಟ್ ಪ್ರೆಸೆಂಟ್ ಇರುವಂಥ ಸಿಚುವೇಷನಲ್ಲಿ ಒಬ್ಬ ಬ್ಯಾಚುಲರ್ ಸುಮ್ಮನೆ ಜೀವನ ನಡೆಸಬೇಕು ಅಂತಂದರೆ ಮಿನಿಮಮ್ ಒಂದು 25,000 to 30,000 ಬೇಕು, ಒಂದು ಸಫಿಷಿಯಂಟ್ ಮಿನಿಮಮ್ ಒಂದು ಸಿಂಪಲ್ ಲೈಫ್ ಅಂದರೆ. ಅಷ್ಟು ಎಕ್ಸ್ಪೆನ್ಸಿವ್ ಇದೆ, ಅದಕ್ಕಿಂತ ಹೆಚ್ಚು ಕೂಡ ಆಗುತ್ತೆ. ಅದಕ್ಕೆ ಸ್ಟೂಡೆಂಟ್ಗಳಿಗೂ ಕೂಡ ತುಂಬ ಎಕ್ಸ್ಪೆನ್ಸ್ ಇರುತ್ತೆ, ಮನೆಯಲ್ಲಿ ಇಲ್ಲಿವರೆಗೂ ಕಳಿಸಿರೋದೇ ಹೆಚ್ಚಿರುತ್ತೆ. ಆದ ಕಾರಣ ಸ್ವಲ್ಪ ಹಾಸ್ಟೆಲ್ಗಳ ಕಡೆ ಗಮನ ಹರಿಸಿ. ಈಗ ಆಲ್ರೆಡಿ ನಾನು ತುಂಬ ಜನರಿಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಯಾರ್ಯಾರೆಲ್ಲ ವೀರಶೈವ ಕಮ್ಯುನಿಟಿಗೆ ಬಿಲಾಂಗ್ ಆಗ್ತೀರಾ, ನಿಮಗೆಲ್ಲ ಕೂಡ ಬೆಂಗಳೂರಿನ ಒಂದು ಹೊಸಳ್ಳಿಯಲ್ಲಿ ಹಾಸ್ಟೆಲ್ ಇದೆ ಅಂತ ನಾನು ತುಂಬ 2-3 ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಆಲ್ರೆಡಿ 14ನೇ ತಾರೀಕಿಂದ ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ. ಎಲ್ಲಿ ಅಂತಂದರೆ ಗಾಂಧಿನಗರದಲ್ಲಿರುವಂಥ ರಾಜ್ಕುಮಾರ್ ಹೋಟ್ಲು ಪಕ್ಕದಲ್ಲಿ ಒಂದು ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕೇಂದ್ರ ಕಚೇರಿ ಇದೆ. ಅಲ್ಲಿ ಹೋದರೆ ನೀವು ಒಂದು 100 ರುಪೀಸ್ ಕೊಟ್ಟರೆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಅದನ್ನ ತೆಗೆದುಕೊಂಡು ಹೋಗಿ ಕಂಪ್ಲೀಟಾಗಿ ಫಿಲ್ ಮಾಡಿ ಆ ಒಂದು ಅಪ್ಲಿಕೇಶನನ್ನು ಮತ್ತೆ ಪುನಃ ನೀವು ಅವರಿಗೆ ತೆಗೆದುಕೊಂಡು ಹೋಗಿ ಕೊಟ್ಟರೆ ನಿಮಗೆ ಪ್ರವೇಶಾತಿಗೆ ಅವರು ಖಚಿತ ಮಾಡಿಕೊಂಡು ಅಡ್ಮಿಷನ್ ಕೊಡ್ತಾರೆ. ಮತ್ತು ಒಂದು ಮೋರ್ ದೆನ್ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂಥ ಒಂದು ಹಾಸ್ಟೆಲ್, ಸುಸಜ್ಜಿತವಾದ ಹಾಸ್ಟೆಲ್ ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಅದು ಹಾಸ್ಟೆಲ್ ಶ್ರೀ ಜಗಜ್ಯೋತಿ ಬಸವೇಶ್ವರ ವಸತಿ ನಿಲಯ ಅಂತ. ಇಂಜಿನಿಯರಿಂಗ್ ಆಗಿರ್ಬೋದು, ಬೇರೆ ಬೇರೆ ಡಿಗ್ರಿಗೆ ಓದೋದಕ್ಕೆ ಬರೋರಿಗೆ ತುಂಬ ಅತ್ಯುತ್ತಮವಾದಂಥ ವ್ಯವಸ್ಥೆ ಇರುವಂಥ ಹಾಸ್ಟೆಲ್. ಯಾರು ಕೂಡ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ. ಈ ತಿಂಗಳ 31ನೇ ತಾರೀಕುವರೆಗೂ ಅಪ್ಲಿಕೇಶನ್ ಕೊಡ್ತಾರೆ, ತೆಗೆದುಕೊಳ್ಳಿ. ಕಷ್ಟ ಆಗುತ್ತೆ, ಅಲ್ಲಿ ತುಂಬ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ. ಹಾಸ್ಟೆಲ್ ಅಂದಮೇಲೆ ನಿಮ್ಗೆ ಫ್ರೀಯಾಗಿ ಕೊಟ್ಟಿದ್ದಾರೆ ಅಂದಮೇಲೆ ಹಲವಾರು ರೂಲ್ಸ್ಗಳನ್ನು, ನಿಯಮಗಳನ್ನ ಹಾಕ್ತಾರೆ. ಬಟ್ ಆ ನಿಯಮಗಳನ್ನು ಪಾಲಿಸಬೇಕು. ಅದು ಆ ಕ್ಷಣದಲ್ಲಿ ಅನಿಸುತ್ತೆ ನಿಮಗೆ ಕಠಿಣ ಅಂತ. ಬಟ್ ನಿಜವಾಗ್ಲೂ ನಾವು ಸ್ಟ್ರಗಲ್ ಮಾಡೋದಕ್ಕೆ ಬಂದಿದ್ದೀವಿ ಅಂತ ಬಂದಮೇಲೆ ಆ ಒಂದು ಸೋಷಿಯಲ್ ಲೈಫಲ್ಲಿ ನಾವು ಸರ್ವೈವ್ ಆದರೆ ಮುಂದೆ ಬೆಂಗಳೂರಿನ ಯಾವ ಭಾಗದಲ್ಲಿ ತೆಗೆದುಕೊಂಡು ಹೋದರೂ ನೀವು ಬದುಕ್ತೀರ. ನಾನೇ ಸ್ವತಃ ಅದು ಹಾಸ್ಟೆಲ್ ಇರುವಾಗ ಎಲ್ಲ ರೀತಿಯಾದಂಥ ಸ್ಟ್ರಗಲ್ ಮಾಡಿದೆ. ಪ್ರತಿಯೊಂದು ರೂಪಾಯಿಯ ಹಣದ ವ್ಯಾಲ್ಯೂ ಕಲಿಸುತ್ತೆ, ಒಂದು ಹೊತ್ತು ಊಟದ ವ್ಯಾಲ್ಯೂಸ್ ಗೊತ್ತಾಗುತ್ತೆ, ಸಂಸ್ಕಾರ ಅನ್ನೋದು ಬೆಳೆಯುತ್ತೆ. ಅದಕ್ಕೆ ಕಮ್ಯುನಿಟಿ ಹಾಸ್ಟೆಲ್ಗಳಲ್ಲಿ ಇರಲಿ. ತುಂಬ ಜನಕ್ಕೆ ಕುರುಬ ಸಮಾಜದವ್ರಿಗಿದೆ, ಬ್ರಾಹ್ಮಣ ಸಮಾಜದವ್ರಿಗೂ ಇದೆ, ಬೇರೆ ಬೇರೆ ಬಂಟರ ಸಂಘ ಅಂತ ಹೇಳಿ ಬಂಟರ ಒಂದು ಹಾಸ್ಟೆಲ್ ಕೂಡ ಇದೆ ಇಲ್ಲಿ ಅತ್ತಿಗುಪ್ಪೆಯಲ್ಲಿ. ತುಂಬ ಹಾಸ್ಟೆಲ್ಸ್ಗಳಿದೆ. ದಯವಿಟ್ಟು ಒಂದು ಚೂರು ಅಂಥದ್ರ ಕಡೆ ಗಮನ ಕೊಡಿ. ನೇರ ನೇರವಾಗಿ ಎಲ್ಲೋ ನಮಗೆ ಕಾಲೇಜ್ ಹಾಸ್ಟೆಲ್ ಸಿಕ್ಬಿಡ್ತು ಒಂದು ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ತಂದೆ ತಾಯಿಗೂ ಕೂಡ ಹೊರೆ ಮಾಡಿ ಅಲ್ಲಿ ಕೊಡುವಂಥ ಫುಡ್ಡನ್ನು ತಿಂದು ಆ ಫ್ರೀಡಮಲ್ಲಿ ಎಂಜಾಯ್ ಮಾಡ್ಕೊಂಡು ಟೈಮ್ ಕಳೆಯೋ ಬದಲು ಶಿಸ್ತುಬದ್ಧವಾಗಿರುವಂಥ ವಾತಾವರಣದಲ್ಲಿ ಬೆಳೆದು ಒಂದು ಬದುಕನ್ನು ರೂಪಿಸ್ಕೊಳ್ಳೋದಿದೆಯಲ್ಲ, ಖಂಡಿತವಾಗಿ ಅದು ಪ್ರತಿ ಪೇರೆಂಟ್ಸ್ ಕೂಡ ಮಾಡಬೇಕು. ನಮಗೂ ಕೂಡ ನಮ್ಮ ಪೇರೆಂಟ್ಸ್ ಅದನ್ನೇ ಹೇಳ್ಕೊಟ್ರು. ಆ ಹಾಸ್ಟೆಲ್ ಇದ್ದಷ್ಟು ಜನಗಳು ಕೂಡ ನಮ್ಮ ಬದುಕಿಗೆ ಏನು ಬೇಕೋ ಅದೆಲ್ಲವನ್ನು ನಾವು ಕಲ್ತ್ಕೊಂಡು ಬಂದ್ವಿ. ಖಂಡಿತವಾಗಿಯೂ ಒಂದು ಸಂಸ್ಕಾರಯುತ ಜಾಗದಲ್ಲಿ ನಾವು ಬೆಳೆದಾಗ ನಮಗೊಂದು ಮೆಚುರಿಟಿ ಬರುತ್ತೆ. ಆ ಮೆಚುರಿಟಿ ನಮ್ಮನ್ನು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ. ಸೊ ದಯವಿಟ್ಟು ಈ ಕೆಲಸವನ್ನು ಮಾಡಿ. ಅಗೇನ್ ತುಂಬ ಜನರಿಗೆ ಪ್ರೊವೈಡ್ ಇರಲ್ಲ, ಅಂದರೆ ಇನ್ಫಾರ್ಮೇಷನ್ ಇರಲ್ಲ. ಸೊ ಎಲ್ಲಿದೆ ಅಡ್ರೆಸ್ ಬಗ್ಗೆ ಕೇಳ್ತಾ ಇರ್ತಾರೆ. ಅಡ್ರೆಸ್ ಏನಾದರೂ ಬೇಕು ಅಂತಂದರೆ ನೀವು ಕಮೆಂಟ್ ಹಾಕಿ, ನಾನು ಕೆಲವೊಂದಿಷ್ಟು ಹಾಸ್ಟೆಲ್ಗಳದ್ದು ಅಡ್ರೆಸ್ಸನ್ನು ಪ್ರೊವೈಡ್ ಮಾಡ್ತೀನಿ. ವಿದ್ಯಾರ್ಥಿಗಳಿಗೆ ಯಾರಿಗಾದರೂ ಒಬ್ರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದು. ಕಾರಣ ಎಲ್ರಿಗೂ ಕೂಡ PG ಅಥವಾ ರೂಮ್ ಇನ್ನೇನೋ ವೆಚ್ಚವನ್ನು ಭರಿಸುವಂಥ ಶಕ್ತಿ ಇರಲ್ಲ. ಕೆಲವರು ಪಾಪ ತಂದೆ ತಾಯಿ ಎಷ್ಟೋ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆ ಸಹಕಾರಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ಖಂಡಿತವಾಗಿ ನಾನು ಕೈಲಾದಷ್ಟು ಈ ವಿಷಯದಲ್ಲಿ ನಿಮಗೆ ಮಾಹಿತಿಯನ್ನು ನೀಡಿ ನಿಮ್ಗೆ ಆ ಒಂದು ಸ್ಥಳ ಅಥವಾ ಅಲ್ಲಿ ಏನೇನು ವ್ಯವಸ್ಥೆ ಬೇಕು, ಯಾವ ರೀತಿಯಾಗಿ ಏನು ಅರ್ಜಿ ಸಲ್ಲಿಸೋದು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಕಾರಣ ಈಗೀಗ ಅಡ್ಮಿಷನ್ ನಡೀತಾ ಇದೆ. ದಯವಿಟ್ಟು ಅಡ್ಮಿಷನ್ ಆದವರು ಯಾರಾದರೂ ಈ ಥರ ಸರ್ಚ್ ಮಾಡ್ತಾಯಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.